ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನನ್ನ ಗಾರ್ಡನಲ್ಲಿ ಇಷ್ಟೊಂದು ಚೆನ್ನಾಗಿ ಹೂವೆಲ್ಲ ಬರೋದಕ್ಕೆ ನಾನು ಯಾವ ರೀತಿ ಗೊಬ್ಬರನ ಕೊಡ್ತೀನಿ ಅನ್ನೋದ್ರ ಬಗ್ಗೆ ತಿಳಿಸ್ತಿದ್ದೀನಿ. ಅದರಲ್ಲೂ ನೀವು ನೋಡಿರ್ತೀರ ಹಳೆ ವಿಡಿಯೋದಲ್ಲೆಲ್ಲ ಎಷ್ಟು ಚೆನ್ನಾಗಿ ನನ್ನ ಗಾರ್ಡನಲ್ಲಿ ಗುಲಾಬಿ ಹೂವೆಲ್ಲ ಬಿಟ್ಟಿರುತ್ತೆ ಅಂತ. ಈ ಗುಲಾಬಿ ಗಿಡಗಳಿಗೆ ಜಾಸ್ತಿ ನೀರಾದರೆ ಇದು ಬದುಕೋದಿಲ್ಲ, ಸತ್ತೋಗ್ಬಿಡುತ್ತೆ. ಹಾಗಾಗಿ ನಾವು ಇದಕ್ಕೆ ಸ್ವಲ್ಪ ಆದಷ್ಟು ನೀರು ಕಡಿಮೆನೇ ಹಾಕಬೇಕು. ಯಾಕೆಂದರೆ ಯಾವುದೇ ಒಂದು ಗಿಡಗಳಾದ್ರೂ ಅಷ್ಟೇ, ನೀರು ಜಾಸ್ತಿ ಆದರೆ ಬದುಕೋದಿಲ್ಲ. ನನ್ನ ಗಾರ್ಡನಲ್ಲಿ ಒಂದು 15 ಗುಲಾಬಿ ಗಿಡಗಳಿದೆ. ನಾನು ಈರುಳ್ಳಿ ಸಿಪ್ಪೆ ಮತ್ತು ಬೆಳ್ಳುಳ್ಳಿ ಸಿಪ್ಪೆನ ತಗೊಂಡಿದ್ದೀನಿ. ಇದನ್ನು ನಾನು ಒಣಗೋದಕ್ಕೆ ಅಂತ ಇಟ್ಟಿದ್ದೆ. ಅಂದರೆ ಅದು ಬೇಷನ್ನು ಜಾಲರಿ ಥರ ಇದೆಯಲ್ಲ, ಎಲ್ಲ ಕೆಳಗಡೆ ಬಿದ್ದೋಗುತ್ತೆ ಅಂತ ನಾನು ಅದ್ರ ಮೇಲೆ ಒಂದು ಬಟ್ಟೆನ ಹಾಕ್ಬಿಟ್ಟು ಆ ಬಟ್ಟೆ ಮೇಲೆ ನಾನು ಈರುಳ್ಳಿ ಸಿಪ್ಪೆ ಮತ್ತು ಬೆಳ್ಳುಳ್ಳಿ ಸಿಪ್ಪೆ ಎಲ್ಲ ಒಣಗೋಕ್ಕೆ ಅಂತ ಇಟ್ಟಿದ್ದೆ. ಇವಾಗ ನಾನು ಅದನ್ನು ಸ್ವಲ್ಪ ಒಣಗಿದೆ, ಅದನ್ನು ತೆಗೆದು ಆ ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಇದನ್ನು ಪೌಡ್ರ್ ಮಾಡ್ತಾಯಿದ್ದೀನಿ. ಈ ಈರುಳ್ಳಿ ಸಿಪ್ಪೆನ ಗಿಡಗಳಿಗೆ ಬಳಸೋದ್ರಿಂದ ಒಳ್ಳೆ ಪೋಷಕಾಂಶನೂ ಸಹ ಸಿಗುತ್ತೆ. ಇದರಲ್ಲಿ ಒಳ್ಳೆ ಸೂಕ್ಷ್ಮಾಣು ಜೀವಿನೂ ಸಹ ಉತ್ಪತ್ತಿಯಾಗುತ್ತೆ. ಹಾಗೆ ಈ ಈರುಳ್ಳಿನ ಸಿಪ್ಪೆನ ನೆನೆಸ್ಬಿಟ್ಟು ನಾವು ಗಿಡಕ್ಕೆ ಸ್ಪ್ರೇ ಮಾಡಿದ್ರೂ ಸಹ, ಎಲೆಗಳ ಮೇಲೆಲ್ಲ ಸ್ಪ್ರೇ ಮಾಡಿದ್ರೆ ಯಾವುದೇ ರೀತಿ ಕೀಟಗಳನ್ನು ಸಹ ಗಿಡದ ಹತ್ರನೂ ಸಹ ಬರೋದಿಲ್ಲ. ಏಕೆಂದರೆ ಅದು ಈರುಳ್ಳಿ ಸಿಪ್ಪೆ ವಾಸನೆ ಕೀಟಗಳಿಗೆ ಆಗೋದಿಲ್ಲ. ಹಂಗಾಗಿ ಯಾವುದೇ ರೀತಿ ಕೀಟಗಳು ಸಹ ಗಿಡದ ಹತ್ರನೂ ಸಹ ಸುಳಿಯೋದಿಲ್ಲ. ಇನ್ನು ಈರುಳ್ಳಿ ಸಿಪ್ಪೆನ ಕಾಂಪೋಸ್ಟಿಗೆ ಹಾಕೂ ಸಹ ರೆಡಿ ಮಾಡ್ಕೋಬೋದು ನೀವು. ನೋಡಿ, ಇದನ್ನು ನಾನು ಒಂದು ಮಿಕ್ಸಿ ಜಾರಲ್ಲಿ ಹಾಕೊಂಡು ಈ ಥರ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಅಂದರೆ ಈ ಈರುಳ್ಳಿ ಸಿಪ್ಪೆ ಮತ್ತು ಬೆಳ್ಳುಳ್ಳಿ ಸಿಪ್ಪೆ ಎಲ್ಲ ಚೆನ್ನಾಗಿ ಒಣಗಿದ್ರೆ ಅದಿನ್ನೂ ಪುಡಿ ಆಗುತ್ತೆ. ಅಂದರೆ ಇದು ಜಾಸ್ತಿ ಒಣಗಿಲ್ಲ, ಹಾಗಾಗಿ ಸ್ವಲ್ಪ ಲೈಟಾಗಿ ನಾನು ಪುಡಿನ ಮಾಡ್ಕೊಂಡಿದ್ದೀನಿ. ಇನ್ನು ಮೊಟ್ಟೆ ಸಿಪ್ಪೆ ಮತ್ತು ಸ್ವಲ್ಪ ನಾನು ಟೀ ಪೌಡ್ರನ್ನ ತೊಗೊಂಡಿದ್ದೀನಿ. ಈ ಮೊಟ್ಟೆ ಸಿಪ್ಪೆನೂ ಅಷ್ಟೇ ಗಿಡಗಳಿಗೆ ಒಳ್ಳೆ ಪೋಷಕಾಂಶನೂ ಸಹ ಸಿಗುತ್ತೆ. ನಾವು ಜಾನಿಗೆ ಅಂತ ಮೊಟ್ಟೆ ತರ್ತೀವಲ್ಲ, ನಾನು ಅದನ್ನು ಬೇಯಿಸಿದ್ದೆಲ್ಲನೂ ಅದು ಸಿಪ್ಪೆ ಇರುತ್ತಲ್ಲ, ಅದು ಕಲೆಕ್ಟ್ ಮಾಡಿ ಇಟ್ಟಿರ್ತೀನಿ. ಆ ಸಿಪ್ಪೆ ಎಲ್ಲ ತೆಗೆದು ಒಂದು ಒಣಗಿಸ್ಬಿಟ್ಟು ನಾನು ಸ್ಟೋರ್ ಮಾಡಿ ಇಟ್ಟಿರ್ತೀನಿ. ನೋಡಿ, ಇದನ್ನು ಅಷ್ಟೇ ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ಈ ಥರ ಚೆನ್ನಾಗಿ ಪೌಡ್ರನ್ನ ಮಾಡ್ಕೋಬೇಕು. ಈ ಮೊಟ್ಟೆ ಸಿಪ್ಪೆಯಲ್ಲಿ ಕ್ಯಾಲ್ಶಿಯಂ ಹೆಚ್ಚಾಗಿರುತ್ತೆ. ಹಾಗೆ ಈ ಮೊಟ್ಟೆ ಸಿಪ್ಪೆನ ನಾವು ಮಣ್ಣಲ್ಲಿ ಮಿಕ್ಸ್ ಮಾಡೋದ್ರಿಂದ ಮಣ್ಣಲ್ಲಿ ಆಮ್ಲೀಯತೆಯನ್ನು ಸಹ ಹೆಚ್ಚು ಮಾಡುತ್ತೆ. ಈ ಮೊಟ್ಟೆ ಸಿಪ್ಪೆನೂ ಅಷ್ಟೇ ನೋಡಿ, ನಾನು ಪೌಡ್ರ್ ಮಾಡಿಕೊಂಡು ಆ ಈರುಳ್ಳಿ ಸಿಪ್ಪೆನ ರುಬ್ಬಿಟ್ಕೊಂಡಿದ್ನಲ್ಲ, ಅದರಲ್ಲಿನೂ ಮಿಕ್ಸ್ ಮಾಡ್ತಾ ಇದ್ದೀನಿ. ಈರುಳ್ಳಿ ಸಿಪ್ಪೆ ಮತ್ತು ಮೊಟ್ಟೆ ಸಿಪ್ಪೆ ಮತ್ತು ಬೆಳ್ಳುಳ್ಳಿ ಸಿಪ್ಪೆ ಮತ್ತು ಟೀ ಪೌಡ್ರು, ಇಷ್ಟು ನಾಲ್ಕನ್ನು ಸಹ ನಾನು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಸಿಪ್ಪೆಯಲ್ಲಿ ವಿಟಮಿನ್ ಇ, ವಿಟಮಿನ್ ಎ ಇದೆಲ್ಲ ಹೆಚ್ಚಾಗಿರುತ್ತೆ. ಇದನ್ನೆಲ್ಲ ನಾವು ಗಿಡಗಳಿಗೆ ಹಾಕೋದ್ರಿಂದ ಗಿಡದ ಬೆಳವಣಿಗೆನೂ ಸಹ ಹೆಚ್ಚಾಗಿ ಆಗುತ್ತೆ. ಈ ಟೀ ಪೌಡ್ರನ್ನು ಅಷ್ಟೇ ನಾನು ಯೂಸ್ ಆಗಿರೋಂತಹ ಟೀ ಪೌಡ್ರನ್ನ ನಾನು ಒಣಗಿಸಿ ಸ್ಟೋರ್ ಮಾಡಿ ಇಟ್ಟಿರ್ತೀನಿ. ಅದನ್ನು ಅಷ್ಟೇ ಇವಾಗ ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ನಾನು ಪೌಡ್ರ್ ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ನೀವು ಹಂಗೆ ಡೈರೆಕ್ಟಾಗೂ ಹಾಕ್ಬೋದು. ಅಂದರೆ ಸ್ವಲ್ಪ ಇದು ಗಂಟು ಗಂಟು ಥರ ಇದೆಯಲ್ಲ, ಅಂದರೆ ನಾವು ಟೀ ಮಾಡೋವಾಗ ಸ್ವಲ್ಪ ಶುಂಠಿ ಎಲ್ಲ ಹಾಕಿ ಟೀ ಮಾಡ್ತೀವಿ. ಆ ಶುಂಠಿ ಎಲ್ಲ ಇರುತ್ತಲ್ಲ, ಅದೆಲ್ಲ ಸ್ವಲ್ಪ ಪೌಡ್ರ್ ಆಗಲಿ ಅಂದ್ಬಿಟ್ಟು ನಾನು ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಇದನ್ನು ರುಬ್ಕೊಂಡಿದ್ದೀನಿ. ಟೀ ಪೌಡ್ರಲ್ಲೂ ಅಷ್ಟೇ ಸಾರಜನಕ, ರಂಜಕ, ಪೊಟ್ಯಾಷಿಯಂ ಹೆಚ್ಚಾಗಿರುತ್ತೆ. ಟೀ ಪೌಡ್ರಲ್ಲೂ ಅಷ್ಟೇ ನಾವು ಮಣ್ಣಿಗೆ ಮಿಕ್ಸ್ ಮಾಡೋದ್ರಿಂದ ಮಣ್ಣಿನಲ್ಲಿರುವಂತಹ ಫಲವತ್ತತೆಯೂ ಸಹ ಹೆಚ್ಚಾಗುತ್ತೆ. ಯಾಕೆಂದರೆ ಈ ಟೀ ಪೌಡ್ರು ಯಾವುದೇ ರೀತಿ ಕೀಟಗಳು ಬರದೇ ಇರೋ ರೀತಿಯೂ ಸಹ ತಡೆಯುತ್ತೆ.
ನೋಡಿ, ಅದೆಲ್ಲನೂ ಚೆನ್ನಾಗಿ ರುಬ್ಕೊಂಡಾದ್ಮೇಲೆ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಬಿಟ್ಟು ಎಲ್ಲ ಗಿಡಗಳಿಗೂ ಒಂದೊಂದು ಇಡೀ ಹಾಕಿದ್ರೂ ಸಾಕು. ನೋಡಿ, ಇವಾಗ ಇದು ಗುಲಾಬಿ ಗಿಡಗಳಿಗೆ ಅದರಲ್ಲಿ ಒಣಗಿರೋ ಅಂಥ ಕಡ್ಡಿ ಮತ್ತು ಹೂವಾಗಿ ಒಣಗೋಗಿರುತ್ತೆ ನೋಡಿ, ಅದೆಲ್ಲ ಕಟ್ ಮಾಡಿ ತೆಗೆದುಬಿಡಬೇಕು. ಅಂದರೆ ನಾವು ಹೂವು ಕಟ್ ಮಾಡಬೇಕಾದ್ರೆ 1 ಇಂಚಷ್ಟು ಅದು ಹೂವುದು ಬಿಟ್ಟು ಕೆಳಗಡೆ ಕಟ್ ಮಾಡಬೇಕು ನೋಡಿ. ಅಂದರೆ ನಾನು ಮುಂಚೆ ಹೂವು ಹಾರ್ವೆಸ್ಟ್ ಮಾಡೋವಾಗಲೇ ನಾನು ಆ ಕೆಲಸ ಮಾಡಿಬಿಟ್ಟಿರ್ತೀನಿ. ಯಾಕೆ ಅಂದರೆ ನಾವು ಮತ್ತೆ ಅದನ್ನು ಕಟ್ ಮಾಡ್ಕೊಂಡು ಕುತ್ಕೊಳ್ಳೋ ಅಷ್ಟು ಟೈಮು ಸಹ ನನಗಿರೋದಿಲ್ಲ. ಹಂಗಾಗಿ ಅದರಲ್ಲಿ ಹೂವೆಲ್ಲ ಅರಳಿರುತ್ತಲ್ಲ, ಅರಳಿದಾಗಲೇ ನಾನು ಆ ಹೂವು ಹಾರ್ವೆಸ್ಟ್ ಮಾಡೋವಾಗಲೇ 1 ಇಂಚು ಕೆಳಗಡೆ ನಾನು ಕಟ್ ಮಾಡ್ಕೊಂಡು ಹೂವು ಹಾರ್ವೆಸ್ಟ್ ಮಾಡ್ಕೊಂಡಿರ್ತೀನಿ. ನೋಡಿ, ಇವಾಗ ಅದರಲ್ಲಿ ಒಣಗಿರೋ ಅಂತಹ ಎಲೆ ಮತ್ತು ಒಣಗಿರೋ ಅಂತಹ ಕಡ್ಡಿ ಅದೆಲ್ಲ ಕಟ್ ಮಾಡಿ ತೆಗಿತಾ ಇದ್ದೀನಿ. ಅಂದರೆ ಸ್ವಲ್ಪ ಜಾಸ್ತಿ ಉದ್ದ ಎಲ್ಲ ಬಂದಿರೋದನ್ನು ನಾನು ಟ್ರಿಮ್ ಮಾಡ್ತಾ ಇದ್ದೀನಿ. ನೋಡಿ, ಅಲ್ಲಿ ಕೆಲಸ ಮಾಡ್ತಾ ಇದ್ರೆ ಜಾನಿ ನೋಡಿ, ನಾನು ಏನೋ ನನ್ನ ಬಿಟ್ಟಿರೋದೇ ಇಲ್ಲ ಅವನು. ನಾನು ಎಲ್ಲಿರ್ತೀನೋ ಅಲ್ಲಿರ್ತಾನೆ. ನೋಡಿ, ಅಲ್ಲಿ ನಾನು ಗುಲಾಬಿ ಗಿಡಗಳನ್ನೆಲ್ಲ ನಾನು ಅಲ್ಲಿ ಕಟ್ ಮಾಡ್ತಾ ಇದ್ದೆ. ಹಂಗಾಗಿ ಅಲ್ಲಿ ಬಂದು ನನ್ನ ಹಿಂದೆನೇ ಮಲ್ಕೊಂಡಿರ್ತಾನೆ. ಬಂದು ಬಂದು ಅಲ್ಲಿ ನನಗೆ ಏನಾದರೂ ಕಿತಾಪತಿ ಮಾಡ್ತಾನೆ ಇರ್ತಾನೆ. ನೋಡಿ, ಅಲ್ಲಿ ಹೆಂಗೆ ನಿಂತಿದ್ದಾನೆ. ಮನುಷ್ಯರಿಗೆ ನಾವು ಎಷ್ಟೇ ಮಾಡಿದ್ರು ನಿಯತ್ತಿರೋದಿಲ್ಲ. ಅದೇ ಪ್ರಾಣಿಗಳಿಗೆ ಒಂದು ತುತ್ತು ನಾವು ಅನ್ನ ಹಾಕಿದ್ರೂ ಸಾಕು, ನಾವು ಸಾಯೋ ತನಕನೂ ನಮ್ಮ ಜೊತೆಲೇ ಇರುತ್ತೆ ಅವು. ಇರ್ತಾನೆ ಪಾಪ, ನಾನು ಎಲ್ಲಿ ಇರ್ತೀನೋ ಅಲ್ಲಿ ಇರ್ತಾನೆ, ನನ್ನ ಒಂದು ಸೆಕೆಂಡು ಬಿಟ್ಟಿರೋದಿಲ್ಲ ಅವನು. ಮಗನಿಗಿನ್ನನೇ ಹೆಚ್ಚು ಅಂತಲೇ ಹೇಳ್ಬೋದು ಜಾನಿ. ಫಸ್ಟ್ಗೆ ನಾನು ಇದರಲ್ಲಿ ಸ್ವಲ್ಪ ದೊಡ್ಡ ದೊಡ್ಡದಾಗಿರೋಂಥ ಕಡ್ಡಿ ಎಲ್ಲ ಕಟ್ ಮಾಡಿ ತೆಗಿತಾ ಇದ್ದೀನಿ. ಇದನ್ನು ನೀವು ಕಟ್ ಮಾಡಿದ್ರು ಮತ್ತೆ ಅದನ್ನು ನೀವು ಕಟಿಂಗು ಸಹ ಇಟ್ಟು ಜಾಸ್ತಿ ಗಿಡಗಳನ್ನು ಸಹ ಮಾಡ್ಕೋಬೋದು. ಅಂದರೆ ನಾನು ಸ್ವಲ್ಪ ಇದು ದೊಡ್ಡ ದೊಡ್ಡದಿರೋದನ್ನೆಲ್ಲ ಕಟ್ ಮಾಡಿದ್ದೀನಿ, ಮತ್ತು ಸಣ್ಣದಾಗಿ ಒಣಗಿರೋಂಥ ಎಲೆ ಮತ್ತು ಕಡ್ಡಿ ಇದೆಲ್ಲನೂ ಕಟ್ ಮಾಡಿ ಅದು ಫಸ್ಟ್ಗೆ ಮಣ್ಣೆಲ್ಲ ಲೂಸ್ ಮಾಡಿ ಇಟ್ಟಿರ್ತೀನಿ. ಆಮೇಲೆ ನಾನು ಇದು ನಾನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ಲ ಈರುಳ್ಳಿ ಸಿಪ್ಪೆ ಮತ್ತು ಟೀ ಪೌಡ್ರು, ಮೊಟ್ಟೆ ಸಿಪ್ಪೆ ಇದೆಲ್ಲ ರುಬ್ಬಿಟ್ಟಿದ್ನಲ್ಲ, ಅದನ್ನು ಒಂದೊಂದು ಇಡೀ ಕೊಟ್ರು ಸಾಕು. ಯಾಕೆ ಅಂದರೆ ಈ ಥರ ನಾವು ಪೌಡ್ರ್ ಮಾಡಿ ಕೊಡೋದ್ರಿಂದ ಗಿಡದಲ್ಲಿ ಹೆಚ್ಚಾಗಿ ಚಿಗುರೆಲ್ಲ ಹೊಸ ಚಿಗುರು ಬಂದು ಮತ್ತು ಹೂವನ್ನು ಸಹ ತುಂಬಿಕೊಂಡಿರುತ್ತೆ. ಈಗ ನಾವು ಒಂದು ಅದು ಬೆಳೆದಂಗೆ ಒಂದೇ ಬೆಳ್ಕೊಂಡು ಹೋದಂಗೆ ಕಡ್ಡಿ ಎಲ್ಲ ಹಾಗೆ ಬಿಡ್ತು ಅಂದರೆ ಅದು ಸುಮ್ಮನೆ ಬೆಳ್ಕೊಂಡು ಹೋಗುತ್ತಾನೆ ಇರುತ್ತೆ, ಗಿಡನೂ ಬುಷಿಯಾಗಿ ಬರೋದಿಲ್ಲ. ಹಂಗಾಗಿ ನಾವು ಅವಾಗವಾಗ ಇದನ್ನು ಪ್ರೂನಿಂಗ್ ಮಾಡ್ತಾನೆ ಇರಬೇಕು. ಗಿಡ ಬುಷಿಯಾಗಿ ಬರಬೇಕು ಅಂದರೆ ಪ್ರೂನಿಂಗ್ ಮಾಡಿದ್ರೆ ಮಾತ್ರ ಅದು ಬುಷಿಯಾಗಿ ಬರೋದು. ಇಲ್ಲಾಂದರೆ ನೀವು ಅದು ಬೆಳ್ಕೊಂಡು ಹೋದಂಗೆ ಬಿಡ್ತು ಅಂದರೆ ಅದ್ರ ಪಾಡ್ಗೆ ಅದು ಬೆಳ್ಕೊಂಡು ಹೋಗ್ತಾನೆ ಇರುತ್ತೆ, ನಮ್ಗೆ ಹೆಚ್ಚಾಗಿ ಹೂವು ಸಹ ಸಿಗೋದಿಲ್ಲ. ನಾವು ಪ್ರೂನಿಂಗ್ ಮಾಡ್ದಂಗೆಲ್ಲ ನಮಗೆ ಅದರಲ್ಲಿ ಹೊಸ ಚಿಗುರು ಬಂದು ಹೆಚ್ಚಾಗಿ ಹೂವು ಸಹ ಸಿಗುತ್ತೆ. ಈ ಗುಲಾಬಿ ಗಿಡದಲ್ಲಿ ಕೆಲಸ ಮಾಡಬೇಕಾದ್ರೆ ಹುಷಾರಾಗಿ ಕೆಲಸ ಮಾಡಿ. ನೋಡಿ, ಅಲ್ಲಿ ನನಗೆ ಚುಚ್ಚೇ ಬಿಡ್ತು ಅದು. ಅದು ಉಗುರು ಕಣ್ಣಿಗೆ ಚುಚ್ಚುತ್ತು ಅಂದರೆ ಮುಳ್ಳು ಪ್ರಾಣನೇ ಹೋದಂಗಾಗುತ್ತೆ. ಆದಷ್ಟು ಹುಷಾರಾಗಿ ಕೆಲಸ ಮಾಡಿ. ನಾನಲ್ಲಿ ಅದು ಒಣಗಿರೋ ಎಲೆ ಎಲ್ಲನೂ ತೆಗಿತಾ ಇದ್ದಲ್ಲ, ಕೈಗೆ ಚುಚ್ಕೊಬಿಡ್ತು. ಹಂಗಾಗಿ ನಾನು ಆ ಸಿಸರಲ್ಲೆಲ್ಲ ಕಟ್ ಮಾಡ್ತಾ ಇದ್ದೀನಿ ನೋಡಿ. ಆದಷ್ಟು ತುಂಬ ಹುಷಾರಾಗಿ ಕೆಲಸ ಮಾಡಿ. ಈ ಗುಲಾಬಿ ಗಿಡದಲ್ಲಿ ಹೂವು ಎಷ್ಟು ಸುಂದರವಾಗಿರುತ್ತೋ ಅಷ್ಟೇ ನಮಗೆ ಡೇಂಜರ್. ಯಾಕೆಂದರೆ ನನಗೆ ಈ ಥರ ಎಲ್ಲ ಸುಮಾರು ಸತಿ ಅನುಭವ ಆಗಿದೆ. ನೋಡಿ, ಅದು ಮಣ್ಣೆಲ್ಲ ಲೂಸ್ ಮಾಡಿ ನಾನು ನೋಡಿ ಇದನ್ನು ಒಂದೊಂದು ಇಡೀ ಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಈ ಈರುಳ್ಳಿ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆ ಮತ್ತು ಟೀ ಪೌಡ್ರು, ಅದರಲ್ಲೂ ಇದು ಮೊಟ್ಟೆ ಸಿಪ್ಪೆ ಇದೆಲ್ಲ ಬಳಸಿರೋದ್ರಿಂದ ತುಂಬ ಚೆನ್ನಾಗಿ ರಿಸಲ್ಟೂ ಸಹ ಬರುತ್ತೆ. ಅದರಲ್ಲೂ ಬೇಗ ಚಿಗುರು ಎಲ್ಲ ಬರುತ್ತೆ. ಅಂದರೆ ನನ್ನ ಗಾರ್ಡನಲ್ಲಿ ಇರುವಂತಹ ಎಲ್ಲ ಗುಲಾಬಿ ಗಿಡಗಳಿಗೂ ನಾನು ಇವತ್ತು ಈ ಪೌಡ್ರನ್ನ ಹಾಕ್ತಾ ಇದ್ದೀನಿ. ಇದೆಲ್ಲ ವೇಸ್ಟಿಂದನೇ ನಾವು ಗಿಡಗಳನ್ನೂ ಬೆಳೆಸ್ಬೋದು. ಈಗ ನಾವು ಮನೆಗೆ ಈರುಳ್ಳಿ ತರ್ತೀವಿ, ಮತ್ತು ಮೊಟ್ಟೆ ಸಿಪ್ಪೆ ವೇಸ್ಟು, ಈರುಳ್ಳಿ ಸಿಪ್ಪೆ ವೇಸ್ಟು, ಈಗ ಟೀ ಪೌಡ್ರು ಅದು ವೇಸ್ಟು. ನಾವು ಟೀ ಕುಡಿದ್ಮೇಲೆ ಅದನ್ನು ಹೆಂಗೂ ಬಿಸಾಕ್ತೀವಲ್ವ, ಆ ಬಿಸಾಕೋ ಬದಲು ನಾವು ಈ ಥರ ಗಿಡಗಳಿಗೆ ಉಪಯೋಗಿಸೋದ್ರಿಂದ ಆ ಗಿಡಗಳು ಹೆಲ್ದಿಯಾಗಿರುತ್ತೆ, ನಮಗೆ ಅದರಿಂದ ಹೆಚ್ಚಾಗಿ ಹೂವು ಸಹ ಸಿಗುತ್ತೆ. ಇದಕ್ಕೆ ಅಂತ ನಾವು ಎಕ್ಸ್ಟ್ರಾ ದುಡ್ಡು ಕೊಟ್ಟು ತರೋ ಅಂಥದ್ದು ಏನೂ ಇರೋದಿಲ್ಲ ಅಲ್ವಾ. ನಾನು ಹೆಚ್ಚಾಗಿ ಮನೇಲಿರೋವಂಥದ್ದನ್ನೇ ಬಳಸಿ ನಾನು ಗಿಡಗಳನ್ನ ಬೆಳೆಸೋದು. ಹೊರಗಡೆಯಿಂದ ನಾನು ಯಾವುದೇ ರೀತಿ ಗೊಬ್ಬರಕ್ಕೆ ದುಡ್ಡೆಲ್ಲ ನಾನು ಕೊಡೋದಿಲ್ಲ. ಒಂದು ಕಾಂಪೋಸ್ಟ್ ರೆಡಿ ಮಾಡೋದು ಅಷ್ಟೇ. ನಾನು ಗಾರ್ಡನಲ್ಲಿ ವೇಸ್ಟ್ ಅಂತ ಸಿಗುತ್ತೆ ನೋಡಿ, ಅದರಿಂದನೂ ಸಹ ನಾನು ಗೊಬ್ಬರನ ರೆಡಿ ಮಾಡಿ ಗಿಡಗಳಿಗೆ ಹಾಕ್ತೀನಿ. ನೋಡಿ, ಇದು ರೀಪಾಟ್ ಮಾಡಿದ್ದು ಎಷ್ಟು ಚೆನ್ನಾಗಿ ಸೆಟ್ಟಾಗಿ ಮತ್ತು ಅದರಲ್ಲೊಂದು ಚಿಗುರೂ ಸಹ ಸ್ಟಾರ್ಟ್ ಆಗಿದೆ. ಹಂಗಾಗಿ ಇವಾಗ ನಾನು ಅದಕ್ಕೂ ಸಹ ಮಣ್ಣೆಲ್ಲ ಲೂಸ್ ಮಾಡಿ ಅದಕ್ಕೂ ಒಂದೊಂದು ಇಡಿನ ಕೊಟ್ಟಿದ್ದೀನಿ. ಇನ್ನು ಇವಾಗ ಇದು ಒಳ್ಳೆ ಚೆನ್ನಾಗಿರುವಂತಹ ಗೊಬ್ಬರನೂ ಸಿಕ್ಕಿದ್ರೆ ಚೆನ್ನಾಗಿ ಅದರಲ್ಲಿ ಚಿಗುರೂ ಸಹ ಬರುತ್ತೆ. ಇದು ತಾವರೆ ಹೂವಿನ ಕಲರು, ಅಂದರೆ ಇದು ಅಷ್ಟೇ ಸುಮ್ಮನೆ ಉದ್ದ ಬೆಳ್ಕೊಂಡು ಹೋಗ್ತಾನೇ ಇದೆ. ಹಂಗಾಗಿ ಇವತ್ತು ಅದನ್ನು ಸಹ ಟ್ರಿಮ್ ಮಾಡಿದ್ದೀನಿ. ನೋಡಿ, ಈ ಕಡ್ಡಿನೇನು ಬಿಸಾಕೋದು ಬೇಡ, ಮತ್ತೆ ನಾವು ಕಟಿಂಗ್ ಇಟ್ಟರೆ ಅದರಲ್ಲೂ ನಾವು ಎಕ್ಸ್ಟ್ರಾ ಸಸಿಗಳನ್ನು ಸಹ ಮಾಡ್ಕೋಬೋದು. ಒಂದು ಗಿಡ ಇತ್ತು ಅಂದರೆ ನಾವು ಅದರಿಂದ ಸುಮಾರು ಗಿಡಗಳನ್ನು ಮಾಡ್ಕೋಬೋದು. ಬರೀ ಗುಲಾಬಿ ಗಿಡ ಅಂತ ಅಲ್ಲ, ಈಗ ದಾಸವಾಳ ಗಿಡ ಕಟ್ ಮಾಡಿದಾಗ್ಲೂ ಅಷ್ಟೇ, ಅದನ್ನು ಕಟಿಂಗ್ ಇಟ್ಕೊಂತು ಅಂದರೆ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಅದೆಲ್ಲ ಕಟ್ ಮಾಡಿ ಇದರಲ್ಲೂ ಸಹ ಮಣ್ಣೆಲ್ಲ ಲೂಸ್ ಮಾಡಿ ನೋಡಿ ನಾನು ಒಂದೊಂದು ಇಡಿ ಹಾಕ್ತಿದ್ದೀನಿ. ಈ ಗುಲಾಬಿ ಗಿಡನ ಜಾಸ್ತಿ ನಾನು ಕಟ್ ಮಾಡಿಲ್ಲ, ಸ್ವಲ್ಪ ಜಾಸ್ತಿ ಉದ್ದ ಹೋಗಿರೋದನ್ನು ಮಾತ್ರ ಕಟ್ ಮಾಡಿದ್ದೀನಿ. ಇನ್ನೂ ಒಂದು ದೊಡ್ಡ ರೆಂಬೆಲಿ ಅದರಲ್ಲಿ ಜಾಸ್ತಿ ಮೊಗ್ಗುಗಳೆಲ್ಲ ಇತ್ತು, ಹಂಗಾಗಿ ಅದೇನೋ ಕಟ್ ಮಾಡಿಲ್ಲ. ಇನ್ನು ಇದು ಮಾವಿನ ಗಿಡ ನೋಡಿ, ಅದು ಮಾವಿನ ಗಿಡದೂ ಅಷ್ಟೇ, ಅದು ಸ್ವಲ್ಪ ಮಣ್ಣು ಲೂಸ್ ಮಾಡಿಬಿಟ್ಟು ಈ ಗಾರ್ಡನ್ ವೇಸ್ಟ್ ಎಲ್ಲ ಇತ್ತಲ್ಲ, ಮೊನ್ನೆ ನಾನು ಆ ಲಾಂಗ್ ಬೀನ್ಸ್ದು ಬಳ್ಳಿ ಎಲ್ಲ ಕಟ್ ಮಾಡಿ ತೆಗ್ದಿದ್ನಲ್ಲ, ಅದೆಲ್ಲನೂ ಇದ್ರಲ್ಲಿ ಹಾಕ್ಬಿಟ್ಟು ಮಣ್ಣು ಮುಚ್ಚುತ್ತಾ ಇದ್ದೀನಿ. ಏಕೆಂದರೆ ಈ ಥರ ಹಾಕೋದ್ರಿಂದ ಅದರಲ್ಲೇ ಚೆನ್ನಾಗಿ ಕೊಳ್ತು ಗೊಬ್ಬರನೂ ರೆಡಿ ಆಗುತ್ತೆ. ನೋಡಿ, ಅದು ಫುಲ್ಲು ಹಾಕಿದ್ದೀನಿ. ಅದ್ರ ಮೇಲೆ ಇವಾಗ ಮಣ್ಣು ಮುಚ್ಚುತ್ತು ಅಂದರೆ ಅದು ಚೆನ್ನಾಗಿ ಕೊಳ್ತು ಗೊಬ್ಬರನೂ ಆಗುತ್ತೆ. ಈಗ ನಾವು ಗೊಬ್ಬರಕ್ಕೆ ಅಂತ ಸಪ್ರೇಟು ದುಡ್ಡು ಕೊಟ್ಟು ತರೋವಂಥದ್ದು ಏನೂ ಇರೋದಿಲ್ಲ. ಈ ಥರ ಮಾಡ್ತು ಅಂದರೆ ಗಿಡನೂ ಹೆಲ್ದಿಯಾಗೂ ಬೆಳೆಯುತ್ತೆ, ನಮಗೆ ಗೊಬ್ಬರನೂ ರೆಡಿಯಾಗುತ್ತೆ. ನಾನು ಹೆಚ್ಚಾಗಿ ಇದೇ ರೀತಿ ಮಾಡೋದು. ಅಂದರೆ ಇದು ಅಲ್ಲಿ ಗುಲಾಬಿ ಗಿಡದ ಪಕ್ಕದಲ್ಲಿ ಇತ್ತಲ್ಲ, ಹಂಗಾಗಿ ನಾನು ಸ್ವಲ್ಪ ಅದನ್ನು ಮಣ್ಣು ಲೂಸ್ ಮಾಡಿಬಿಟ್ಟು ಈ ವೇಸ್ಟ್ ಎಲ್ಲ ಹಾಕಿದೆ. ಅಲ್ಲಿ ನಮ್ಮ ಮನೆ ಹತ್ರ ಪಟಾಕಿ ಹೊಡಿತಾ ಇದ್ದಾರೆ. ಜಾನಿ ನೋಡಿ, ಪಟಾಕಿ ಸೌಂಡಿಗೆ ಅವನು ಅಲ್ಲಿ ಬಂದು ಬಂದು ಔತ್ಕೊತಾ ಇದ್ದಾನೆ ಅವ್ನು. ಹಂಗಾಗಿ ನೋಡಿ ಅಲ್ಲಿ ನಾನು ಕಸ ಗುಡ್ಸೋಕ್ಕೆ ಬಿಡ್ತಾ ಇಲ್ಲ. ನೋಡಿ, ಅಲ್ಲಿ ಬಂದು ಬಂದು ಅಲ್ಲಿ ನನ್ನ ಹತ್ರನೇ ಸೇರ್ಕೊತ ಇದ್ದಾನೆ. ಆಮೇಲೆ ಅವನ್ನ ಕರ್ಕೊಬಂದು ಮನೆಗೆ ಬಿಟ್ಟು ಬೀಗ ಹಾಕೊಂಡು ನಾನು ಗಾರ್ಡನ್ಗೆ ಹೋದೆ. ಆ ಗುಡಿಸಿ ಎಲ್ಲ ಕೆಲಸ ಎಲ್ಲ ಮುಗಿಸಿ ಬರೋ ಅಷ್ಟರೊಳಗೆ 7 ಗಂಟೆ ಆಯಿತು. ನೋಡಿ, ಇವಾಗ ಅದೆಲ್ಲ ಕ್ಲೀನ್ ಮಾಡಾದ್ಮೇಲೆ ನೋಡಿ ನಾನು ಜೋಡಿಸಿದ್ದೀನಿ. ಜೋಡಿಸಿದ್ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನೋಡಿ, ಇವಾಗ ಅದು ಕಟ್ ಮಾಡಿ ಇಟ್ಟಿದ್ನಲ್ಲ, ಅದೆಲ್ಲನೂ ನೋಡಿ ನೀರಿಗೆ ಹಾಕಿ ಇಟ್ಟಿದ್ದೀನಿ. ಅಂದರೆ ಟೈಮ್ ಆಗೋಗ್ಬಿಡ್ತು. ನಾನು ಅವತ್ತು ಕೆಲಸ ಮಾಡಿ ಮನೆಗೆ ಬರೋ ಅಷ್ಟರೊಳಗೆ 7 ಗಂಟೆ ಆಯಿತು. ಹಂಗಾಗಿ ನೀರಲ್ಲಿ ಹಾಕಿ ಇಟ್ಟಿದ್ದೀನಿ. ಇದನ್ನು ನೀವು ಕಟಿಂಗ್ ಇಟ್ಟು ಹೆಚ್ಚಾಗಿ ಗಿಡಗಳನ್ನು ಸಹ ಮಾಡ್ಕೋಬಹುದು. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.